ಓಕೆ ಸ್ನೇಹಿತರೆ, ಇನ್ನೊಂದು ನನ್ನ ಮಿಸ್ಟೇಕ್ ಮತ್ತು ಬ್ಯಾಡ್ ಹ್ಯಾಬಿಟ್ ಅಂತಂದರೆ ಅಟ್ಯಾಚ್ಮೆಂಟ್ ಟು ಸಮಥಿಂಗ್. ಯಾವುದಕ್ಕಾದರೂ ಅಟ್ಯಾಚ್ ಆದೆ ಅಂದರೆ ತುಂಬ ಅಟ್ಯಾಚ್ ಆಗ್ತಾ ಇರ್ತಿದ್ದೆ. ಯಾರಾದರೂ ಫ್ರೆಂಡ್ಸ್ ಆದರು ಅಂದರೆ ಓವರ್ ಅಟ್ಯಾಚ್ಮೆಂಟ್ ವಿತ್ ಫ್ರೆಂಡ್ಸ್, ಅವ್ರಿಗೋಸ್ಕರ ಅವ್ರಿಗೆ ಮನಸ್ಸಿಗೆ ನೋವಾಗುತ್ತೆ ಅನ್ನೋ ಕಾರಣಕ್ಕೆ ನನ್ನ ಟೈಮ್ ಪೂರ್ತಿ ಅವ್ರಿಗೋಸ್ಕರ ಡೆಡಿಕೇಟ್ ಮಾಡೋದು. ಇನ್ಯಾವುದೋ ಒಂದು ವಸ್ತುಗಳಿಗೆ ಅಟ್ಯಾಚ್ ಆದೆ ಅಂದರೆ ಆ ವಸ್ತುಗಳನ್ನ ತುಂಬ ಅದನ್ನೇ ಅಭ್ಯಾಸ ಮಾಡ್ಕೊಳ್ಳೋಂಥದ್ದು. ಏನಾದರೂ ತಿನ್ನೋದು ಕೂಡ ಅಷ್ಟೇ, ನಾನು ಯಾವ್ದಾದ್ರು ಸ್ವೀಟ್ ನಂಗೆ ಇಷ್ಟ ಆಯಿತು ಅಂದರೆ ರೆಗ್ಯುಲರಾಗಿ ಮಂತ್ಗಟ್ಟಲೆ ಆ ಸ್ವೀಟನ್ನು ರಿಪೀಟೆಡ್ಲಿ ಬೈ ಮಾಡಿ, ರಿಪೀಟೆಡ್ಲಿ ಬೈ ಮಾಡಿ ತಿಂತಾ ಇರೋಂಥದ್ದು. ಏನಕ್ಕಾದರೂ ಅಟ್ಯಾಚ್ ಆದರೆ ಓವರ್ ಅಟ್ಯಾಚ್ಮೆಂಟ್ ಆಗುವಂಥ ಒಂದು ಕ್ಯಾರೆಕ್ಟರ್ ಇತ್ತು. ಇದು ಕೂಡ ಒಳ್ಳೆಯದಲ್ಲ. ಯಾವುದಕ್ಕೂ ನಾವು ತುಂಬ ಅಟ್ಯಾಚ್ ಆಗ್ತೀವೋ ಅದು ನಮ್ಮನ್ನು ಅದು ಒಂದಕ್ಕೆ ಅಂಟಿಸ್ಕೊಂಡು ನಮ್ಮ ರಿಯಲ್ ಫೋಕಸ್ಸಿಂದ ಡೈವರ್ಟ್ ಮಾಡ್ತಾ ಇರುತ್ತೆ. That's why ಇಲ್ಲಿ ಸೊಲ್ಯೂಷನ್ ಏನು ಅಂತಂದರೆ how to attach, how to detach ಅನ್ನೋದು ಗೊತ್ತಿರಬೇಕು. ಎರಡು ಎಲ್ಲ ನಿಮಗೆ ಬಿಟ್ಬಿಡ್ರಿ ಅಂತ ಹೇಳ್ತಿಲ್ಲ, ಎಷ್ಟು ಅಟ್ಯಾಚ್ ಆಗಿರಬೇಕು, ಎಷ್ಟು ಡಿಟ್ಯಾಚ್ ಆಗಿರಬೇಕು ಗೊತ್ತಿರಬೇಕು. ಒಂದು ಸಣ್ಣ ಮಗುಗೆ ಗೊತ್ತು, ಅಮ್ಮನ ಜೊತೆ ಹಾಲು ಕುಡಿಬೇಕು, ಅಮ್ಮನ ಜೊತೆ ಆಟ ಆಡಬೇಕು, then I go to play ground, play ಗ್ರೌಂಡಲ್ಲಿ ಹೋಗಿ ಆಟ ಆಡಬೇಕು ಅನ್ನೋದು ಗೊತ್ತು. ಅಮ್ಮನ ಬಿಟ್ಟು ಹೋಗಿ ಮಗುನೇ ಆಟ ಆಡ್ಕೊಂಡು ಬರುತ್ತೆ, ಅಮ್ಮನ ಬಿಟ್ಟಿರೋಂಥದ್ದು ಕಲ್ತಿದೆ. ನಾವು ಮೊಬೈಲ್ ಬಿಟ್ಟಿರೋದು ಕಲಿತಾ ಇಲ್ಲ. ಅಷ್ಟು ಸಣ್ಣ ಬೇಬಿ ತಾಯಿನ ಬಿಟ್ಟಿರೋದು ಕಲಿಯುತ್ತೆ ಅಂದಾಗ ನಾವು ಮೊಬೈಲ್ಗಳು, ಟಿವಿಗಳು, ನಮ್ಮ ಕೆಟ್ಟ ಬ್ಯಾಡ್ ಹ್ಯಾಬಿಟ್ಸ್ಗಳನ್ನ ಡಿಟ್ಯಾಚ್ ಮಾಡೋದು ಕಲ್ತ್ಕೊಂಡೇ ಇಲ್ಲ. That's why ಯಾವುದನ್ನು ಎಷ್ಟು ಅಟ್ಯಾಚ್ ಮಾಡ್ಕೋಬೇಕು, ಯಾವುದನ್ನು ಎಷ್ಟು ಡಿಟ್ಯಾಚ್ ಮಾಡಬೇಕು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿರಬೇಕು. Over attachment always gives you pain. ಯಾವುದೇ ಒಂದಕ್ಕೆ ಹೆಚ್ಚು ಅಟ್ಯಾಚ್ ಆಗಿದ್ದೀರಾ ಅಂದರೆ ಅದು ನಮಗೆ ಸಿಕ್ಕೇ ಸಿಗುತ್ತೆ, ಗ್ಯಾರಂಟಿ ಇಲ್ಲ. ಆ ಅಟ್ಯಾಚ್ಮೆಂಟು ಬಹುತೇಕ ಎಲ್ಲರಿಗೂ ಪೇಯ್ನನ್ನೇ ಕೊಡುತ್ತೆ. That's why over ಅಟ್ಯಾಚ್ಮೆಂಟನ್ನು ಮಾಡ್ಕೋಬೇಡಿ. Then ಸ್ನೇಹಿತರೆ, ಆಲ್ವೇಸ್ ಸನ್ ಆಫ್ ಮೂನ್. ನನ್ನ ಒಂದು ಕ್ಯಾರೆಕ್ಟರ್ ಏನಂತಂದರೆ ಯಾವಾಗಲೂ ನಾನು ಚಂದ್ರಪುತ್ರ ಅಂತ ನಾನು ಭಾವಿಸ್ತಾ ಇದ್ದೆ. ಚಂದ್ರಪುತ್ರ ಮೀನ್ಸ್ ಚಂದ್ರನ ಸಮಯದಲ್ಲಿ ಹೆಚ್ಚು ಆ್ಯಕ್ಟಿವ್ ಆಗಿದ್ದು, ಸೂರ್ಯನ ಸಮಯದಲ್ಲಿ ಇನ್ಯಾಕ್ಟಿವ್ ಆಗಿರುವಂಥ. ರಾತ್ರಿ 1, 2, 3 ಗಂಟೆವರೆಗೂ ಓದಿದ್ದೀವಿ. ಸಮ್ ಟೈಮ್ ಇಡೀ ನೈಟ್ ಓದಿ ಬೆಳಗ್ಗೆ ನ್ಯೂಸ್ ಪೇಪರ್ ಬಂದ ಮೇಲೆ ಅದನ್ನು ಓದಿ ತಿಂಡಿ ತಿಂದು ಮಲಗಿದಂಥದ್ದು ಇದೆ. ಅದು ಆಲ್ವೇಸ್ ಸನ್ ಆಫ್ ಮೂನ್ ಅಂತ. ನಾವೆಲ್ಲ ಚಂದ್ರಪುತ್ರರು. ಮಿನಿಮಮ್ 8 ಗಂಟೆ ಆಗದೆ ನಾನು ಯಾವತ್ತೂ ಎದ್ದ ಅಭ್ಯಾಸ ಇರಲಿಲ್ಲ ನನ್ನ ಸ್ಟೂಡೆಂಟ್ ಲೈಫಲ್ಲಿ. ಹಾಗಾಗಿ ಇದು ಒಳ್ಳೆ ಹ್ಯಾಬಿಟ್ಟಾ ಕೆಟ್ಟ ಹ್ಯಾಬಿಟ್ಟಾ ಅಂತ ನೋಡೋದಾದರೆ ಇದು ಒಳ್ಳೆ ಹ್ಯಾಬಿಟ್ ಅಲ್ಲ. ಸನ್ ಆಫ್ ಮೂನ್ ಅನ್ನೋದಿದೆಯಲ್ಲ, ಒಳ್ಳೆ ಹ್ಯಾಬಿಟ್ ಅಲ್ಲ. ಸನ್ ಆಫ್ ಸನ್, ಸೂರ್ಯಪುತ್ರರಾಗಿರೋದೇ ಬೆಟರ್. ಸೂರ್ಯಪುತ್ರರು ಅನ್ನೋದಕ್ಕೆ ಭಾಳಷ್ಟು ನಮಗೆ ಸಾಕ್ಷಿಗಳಿದೆ. ಏನು ಫೋರ್ಬ್ಸ್ ಲಿಸ್ಟಲ್ಲಿರೋ ಎಲ್ಲ ಬಿಲಿಯನರ್ಸ್ ತಗೊಳ್ರಿ, ಎಲ್ಲೋ ಒಬ್ಬರು ಇಬ್ಬರು ಬಿಟ್ಟು ಬಹುತೇಕ ಎಲ್ಲರೂ ಬಿಫೋರ್ 6 AM ಎದ್ದಿರ್ತಾರೆ. 6 ಗಂಟೆ ಮುಂಜಾನೆ ಒಳಗಾಗಿ ಎದ್ದಿರೋಂಥವ್ರೇ ಇದ್ದಾರೆ. ನೀವು IAS ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೆ, ನಿಮಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಲಿ ಕರ್ಕೊಂಡೋಗಿ 8 ಗಂಟೆವರೆಗೂ ಮಲಗಕ್ಕೆ ಬಿಡಲ್ಲ. ನೀವು 6 ಗಂಟೆಗೆ ಅಲ್ಲಿ ರೆಡಿ ಇರಬೇಕು ನಿಮ್ಮದು ಅರ್ಲಿ ಮಾರ್ನಿಂಗ್ ಪ್ರಾಕ್ಟೀಸಸ್ಗಳಿಗೆ.
ಮೈಸೂರಲ್ಲಿ ಅಕಾಡೆಮಿಗೆ ಬಂದರೂ 6 ಗಂಟೆಗೆ ರೆಡಿ ಇರಬೇಕು. ಎಲ್ಲಿ ಹೋದರೂ 6 AMಗೆ ನೀವು ರೆಡಿ ಇರಬೇಕು for practice and other things. ನೀವು ಮುಂದೊಂದು ದಿನ ಯಾವತ್ತೋ ಹೋದ್ಮೇಲೆ ಮಾಡ್ಕೋತೀನಿ, ಈಗ ನಾನು ಹಿಂಗೆ ಇರ್ತೀನಿ ಅಂತಲ್ಲ. ಸನ್ ಆಫ್ ಸನ್, ಸೂರ್ಯಪುತ್ರರಾಗಿರೋದೇ ಬೆಟರ್. ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ಒಂದೇ ಸರಿಗೆ ಆಗುತ್ತೆ ಅಂತಲ್ಲ, ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಂತ ಹಂತವಾಗಿ ಹಂತ ಹಂತವಾಗಿ 9 ಗಂಟೆಗೆ ಏಳೋರಿದ್ರು get back to 5 AM. 5 AM club ಅನ್ನೋದು the best club in the world. ಅದಕ್ಕೆ ಸೇರಿಕೊಂಡ್ರೆ ಅಂದರೆ ನಿಮ್ಮಲ್ಲಿರೋ ಬೆಸ್ಟ್ ಯಾರು ಅನ್ನೋರು ಹೊರಗೆ ಬರ್ತಾರೆ. ಮತ್ತು ನಿಮ್ಮ ಸಕ್ಸಸ್ ಇದೆಯಲ್ಲ, ಇದು ಕೇವಲ ನಾಲೆಡ್ಜ್ ಆ್ಯಂಡ್ ಇನ್ಫಾರ್ಮೇಷನ್ ಇವೆರಡರ ಮೇಲೆ ಡಿಪೆಂಡ್ ಆಗಿಲ್ಲ. ನಾನು ಮಿಡ್ ನೈಟೆಲ್ಲ ಓದಿ ನಾಲೆಡ್ಜ್ಗೆ ಏನು ಮಾಡ್ತೀನಿ, ಇನ್ಫಾರ್ಮೇಷನ್ಗೆ ಏನು ಮಾಡ್ತೀನಿ, ನಾಲೆಡ್ಜ್ ಆ್ಯಂಡ್ ಇನ್ಫಾರ್ಮೇಷನ್ ಎರಡರಿಂದನೇ ಗೆದ್ದಿದ್ದಾರೆ ಅನ್ನೋದು ಸುಳ್ಳು. ಅಲ್ಲಿ ಏನೇನು ಬೇಕು ಒಂದು ಸಕ್ಸಸ್ಗೆ ಅಂದರೆ will power ಬೇಕು, ಎನರ್ಜಿ ಬೇಕು, ಎಂಥೂಸಿಯಾಸಮ್ ಬೇಕು, ಕಾನ್ಫಿಡೆನ್ಸ್ ಬೇಕು. ಇದೆಲ್ಲವೂ ನೇಚರ್ ಜೊತೆ ಸಿಂಕ್ ಆದಾಗ ಎನರ್ಜೈಸ್ ಆಗುತ್ತೆ. ನೀವು ನೈಟ್ ರೀಡರ್ ಆಗಿದ್ದೀನಿ, ಓದ್ತಿದ್ದೀನಿ ಅಂದರೆ you can get knowledge and information, but all time success ಇಂಟರ್ವ್ಯೂನಲ್ಲಿ personality ಟೆಸ್ಟಲ್ಲಿ fail ಆಗ್ಬೋದು, ಎಕ್ಸಾಮ್ ಹಾಲಲ್ಲಿ ಭಯ ಬರ್ಬೋದು, ಇನ್ನೇನೋ ಫೀವರ್ಸ್ಗಳು ಸ್ಟಾರ್ಟ್ ಆಗ್ಬೋದು. ಇದಕ್ಕೆಲ್ಲ ರೀಸನ್ ನೀವು ಚಂದ್ರಪುತ್ರರಾಗಿರೋಂಥದ್ದು, ಮಿಡ್ ನೈಟ್ವರೆಗೂ ಓದ್ತಿರೋಂಥದ್ದು. ಅದ್ರ ಬದಲು ಟ್ರೈ ಮಾಡಿ ಸೂರ್ಯಪುತ್ರರಾಗೋದಕ್ಕೆ ಅರ್ಲಿ ಮಾರ್ನಿಂಗ್ ಎದ್ದೇಳಿ. ಆವಾಗ knowledge, information, will power, energy, enthusiasm, confidence, ಇನ್ನೂ ಏನು ಬೇಕು ಅವೆಲ್ಲವೂ ಎನ್ಹಾನ್ಸ್ ಆಗುತ್ತೆ, ಆಟೋಮೆಟಿಕಲಿ ಸಕ್ಸಸ್ ಬರುತ್ತೆ. ಸ್ನೇಹಿತರೆ, ನನ್ನ ಆರನೇ ಒಂದು ಮಿಸ್ಟೇಕ್ ಆ್ಯಂಡ್ ಬ್ಯಾಡ್ ಹ್ಯಾಬಿಟ್ ಅಂತಂದರೆ ಅತಿಯಾದ ಸ್ವಾವಲಂಬನೆ, ಓವರ್ ಸೆಲ್ಫ್ ಡಿಪೆಂಡೆನ್ಸ್ ಅಂತ ಕರಿತೀನಿ ಅದು ನಾನು. ಇವಾಗ ಸಿಕ್ಕಾಬಟ್ಟೆ ಸ್ವಾಭಿಮಾನ ಇರಬೇಕು, ಓವರ್ ಸ್ವಾಭಿಮಾನ. ಏನಕ್ಕಿದು ಎಕ್ಸಾಂಪಲ್ ಹೇಳ್ತೀನಿ ಅಂತಂದರೆ, ಅಪ್ಪ ಅಮ್ಮ ನನಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕೊಂದೇ ಡಿಪೆಂಡ್ ಆಗ್ತಾ ಇದ್ದಿದ್ದು ನಾವು. ಮಿಡ್ಡಲ್ಲಿ ಬೇಕಾದ ನೋಟ್ಬುಕ್ಗಳು ಅದು ಇದು ಯಾವುದಕ್ಕೂ ನಾವು ಅಪ್ಪ ಅಮ್ಮನ ಡಿಪೆಂಡ್ ಆಗ್ತಾರಲ್ಲ ಫ್ರಮ್ the 6th standard. ರಜಾ ದಿನಗಳಲ್ಲಿ ಮೆಣಸಿನ್ಕಾಯಿ ಕೀಳೋದು, ಹತ್ತಿಯನ್ನು ಕೀಳೋದು, ಇಂಥ ಕೂಲಿ ಕೆಲಸಗಳಿಗೆ ಹೋಗೋಂಥದ್ದು, ಅದರಿಂದ ನಮ್ಮ ಸಣ್ಣ ಸಣ್ಣ ಸಂಪಾದನೆಗಳನ್ನು ಮಾಡ್ಕೊಳ್ಳುವಂಥದ್ದು. ಇನ್ನು ಡಿಗ್ರಿ ಲೆವೆಲ್ಗೆಲ್ಲ ಬಂದಾಗ ತೆಂಗಿನ ಮರಗಳನ್ನು ಹತ್ತಿ ಎಳನೀರು, ಏನು ಟೆಂಡರ್ ಕೊಕೊನಟ್ ಇದೆಯಲ್ಲ ಅದನ್ನು ಕಿತ್ತುಕೊಟ್ಟು ಎಳನೀರು ವ್ಯಾಪಾರಿಗಳಿಗೆ 100 ಎಳ್ನೀರು ಕಿತ್ಕೊಟ್ಟೆ ಅಂದರೆ ಅವ್ರು ನನಗೆ 50 ರೂಪಾಯಿ ಕೊಡೋರು. 200 ಎಳ್ನೀರು ಕಿತ್ಕೊಟ್ಟೆ ಅಂದರೆ ಒಂದು 100 ರುಪೀಸ್ ಸಿಗೋದು. ಹೀಗೆ ಬೆಳಗ್ಗೆ ಒಂದು ಡೈಲಿ ಕಿತ್ಕೊಟ್ರೆ ಒಂದು ತಿಂಗಳಿಗೆ 3000 ರೂಪಾಯಿ ಅಷ್ಟು ದುಡ್ಡು ಬರ್ತಾಯಿತ್ತು. ನನ್ನ ಏನು ಪರ್ಸ್ನಲ್ ಎಕ್ಸ್ಪೆಂಡಿಚರ್ ಇದೆ ಅದು ಎಲ್ಲವನ್ನೂ ನಾನೇ ಮಾಡ್ಕೋಬೇಕು. ತಂದೆ ತಾಯಿ ನನಗೆ ಫೀಸ್ ಕಟ್ಟಿ ಕಾಲೇಜ್ ಕಳ್ಸೋದಷ್ಟೇ, ಬಿಕ್ಕಿದ ಯಾವುದಕ್ಕೂ ಅವ್ರನ್ನ ಕೇಳಬಾರ್ದು ಅನ್ನುವಂಥ ಒಂದು ಆ್ಯಟಿಟ್ಯೂಡ್ ನನ್ನಲ್ಲಿತ್ತು. ಇದು ಒಳ್ಳೇದಾ ಕೆಟ್ಟದ್ದಾ ಅನ್ನೋದಾದರೆ, ಇತ್ತೀಚೆಗೆ ನನಗನ್ಸಿರೋದು ಬ್ರಹ್ಮಚರ್ಯ ಪಾಲನೆ ಇದೆಯಲ್ಲ, ಬ್ರಹ್ಮಚರ್ಯ ಅಲ್ಲ, ಬ್ರಹ್ಮಚಾರಿಗಳನ್ನು ಪಾಲನೆ ಮಾಡೋಂಥದ್ದು ಕುಟುಂಬ ಮತ್ತು ಸಮಾಜದ ಕರ್ತವ್ಯ. ಅಂದರೆ ನೀವು ಒಂದು ಸಕ್ಸಸ್ ಪಡೆಯೋವರೆಗೂ ನಿಮ್ಮನ್ನು ಪಾಲನೆ ಪೋಷಣೆ ಮಾಡೋಂಥದ್ದು, ನಿಮಗೆ ಬೇಕಾದ ಸೌಲಭ್ಯಗಳನ್ನೆಲ್ಲ ಒದಗಿಸೋಂಥದ್ದು ನಿಮ್ಮ ಕುಟುಂಬ ಮತ್ತು ಸಮಾಜದ ಕರ್ತವ್ಯ. ಅದು ಮಾಡಲೇಬೇಕು. ನೀವು ಒಂದು ಚಿಕ್ಕ ಗಿಡವನ್ನು ನೋಡಿರ್ಬೋದು, ಆ ಚಿಕ್ಕ ಗಿಡ ಬೆಳೆದು ಮರವಾಗುವವರೆಗೂ ಅದನ್ನ ಪೋಷಣೆ ಮಾಡಲೇಬೇಕು. ಆ ಗಿಡ ನಾನೇ ಪೋಷಣೆ ಮಾಡ್ಕೋತೀನಿ, ಸೆಲ್ಫ್ ಡಿಪೆಂಡೆಂಟ್, ನನಗೆ ಸ್ವಾಭಿಮಾನ ಇದೆ, ಯಾರು ನಂಗೆ ನೀರು ಹಾಕ್ಬೇಡ್ರಿ, ಯಾರು ನಂಗೆ ಬೇಲಿ ಹಾಕ್ಬೇಡ್ರಿ ಅಂತ ಆ ಗಿಡ ಸತ್ತೋಗುತ್ತೆ.
Get benefits of society and government. ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಸಮಾಜದಿಂದ ಸಿಗುವ ಸೌಲಭ್ಯಗಳು, ಕುಟುಂಬದಿಂದ ಸಿಗುವ ಸೌಲಭ್ಯಗಳನ್ನ ಬಳಸ್ಕೋಬೇಕು. ನಮ್ಮ ಅಪ್ಪ ಅಮ್ಮನಿಗೆ ನನಗೆ ಓದ್ಸೋಕ್ಕಾಗಲ್ಲ ಅನ್ನೋ ಸ್ಥಿತಿ ಯಾವತ್ತೂ ಇರಲಿಲ್ಲ. ಅವ್ರು ಫೀಸ್ ಕಟ್ತಿದ್ರು, ನನಗೆ ಬೇಕಾದ ಕೊಡಿಸುವ ಶಕ್ತಿನೂ ಇತ್ತು. ಬಟ್ ನಮ್ಮಲ್ಲಿದ್ದಿದ್ದು ಈಗೋ ಏನು ಅಂದರೆ, ಅದೇನು ಹೇಳ್ತಾರಲ್ಲ ಬೆಳವಣಿಗೆ ಹಂತದಲ್ಲಿ ಮಗುಗಳಲ್ಲಿ ಈಗೋ ಬೆಳೆಯುತ್ತೆ, ಸೂಪರ್ ಈಗೋ ಬೆಳೆಯುತ್ತೆ, ಅವೆಲ್ಲ ಹೇಳ್ತಾರಲ್ಲ, ಆ ಥರ ನಮ್ಮಲ್ಲಿ ಯಾವ್ದು ಬೆಳೆದಿತ್ತೋ ಗೊತ್ತಿಲ್ಲ. ಓವರ್ ಸೆಲ್ಫ್ ಡಿಪೆಂಡೆನ್ಸ್ ಬೆಳೆದ ಕಾರಣಕ್ಕೆ ಅವರಲ್ಲಿ ಏನೂ ಕೇಳೋಕೆ ರೆಡಿ ಇರಲಿಲ್ಲ. ಈವನ್ ನಾನು ಡಿಗ್ರಿ ಮುಗಿದ ನಂತರ ಕೋಚಿಂಗ್ ಹೋಗಬೇಕು ಅಂತ ಅಂದರೆ, ಕೋಚಿಂಗ್ ಹೋಗೋದಕ್ಕೆ ಫೀಸ್ ಕಟ್ಟೋಕ್ಕೆ they are ready. ಒಬ್ಬ ಮಗ ಓದ್ತಾನೆ ಅಂದರೆ ಯಾರು ಬೇಡ ಅಂತಾರೆ, ಬಟ್ ನಾವು ಅವ್ರ ಹತ್ರ ದುಡ್ಡು ತೊಗೊಳಕ್ಕೆ ರೆಡಿ ಇಲ್ಲ, ಇನ್ನೆಲ್ಲೋ ಹೋಗಿ ಯಾರ ಹತ್ರನೂ ಕೇಳೋಕೆ ರೆಡಿ ಇಲ್ಲ. This is a problem. ಕೆಲವೊಮ್ಮೆ ನಿಮ್ಮ ಬ್ರಹ್ಮಚರ್ಯ ಏನಿದೆ ಈ ಏಜಲ್ಲಿ, ಕೆಲವೊಮ್ಮೆ ಕುಟುಂಬದ, ಸಮಾಜದ, ಸ್ನೇಹಿತರ ರಿಲೇಷನ್ಸ್ಗಳ ಹೆಲ್ಪ್ ತಗೋಬೇಕು. ಕೆಲವೊಮ್ಮೆ ಅಲ್ಲಿ ನೋವುಗಳಾಗ್ಬೋದು, ನೆಗ್ಲೆಕ್ಟ್ ಮಾಡಬಾರ್ದು. ನಾವು ಆ ಟೈಮಲ್ಲಿ ಡಿಪೆಂಡ್ ಆಗಿದ್ರೇ ಪರ್ಫೆಕ್ಟ್ ಶೇಪಾಗಿ ಹೊರಗೆ ಬರ್ತೀವಿ. ಬ್ರಹ್ಮಚರ್ಯದಲ್ಲೇ ನಾವು ದುಡಿಯೋಕ್ಕೆ ಹೋಗ್ತೀವಿ ಅಂದರೆ that's not good.